Okay sir.
ನಮ್ಮ ಆತ್ಮೀಯರು Anand Masali ಅಂಥೇಳಿ ಅವರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಇನ್ಸ್ಟ್ರಕ್ಟರ್ ಇದ್ದರು, ರಿಟೈರ್ಡ್ ಆಗಿದ್ದಾರೆ ಈಗ. ಈಗ ಒಂದು ಅಂದಾಜು ಒಂದು ಇಪ್ಪತ್ತು ವರ್ಷದಿಂದ ಈ DXN ಬಗ್ಗೆ ಅವ್ರಿಗೆ ಮಾಹಿತಿ ಅದ, ಅಲ್ಲಿ ಹೆಲ್ತ್ ಬಗ್ಗೆಯೂ ಮಾಹಿತಿ ಅದ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಒಂದು ಸ್ವಲ್ಪ ತಾವು ಇಷ್ಟು ಕೇಳಿರಿ.
ಎಲ್ಲರಿಗೂ ನಮಸ್ಕಾರಗಳು. ಬೆಳೆ ಬೆಳಗ್ಗೆ ಎಲ್ಲರಿಗೂ ಕೆಲಸ ಇರ್ತಾವು ಅಂಥದ್ರಾಗ ನಾವು ಈಗ ನಮ್ಮ ರವಿ ನಂದ್ರಿಗೆಯವರ ಆಗ್ರಹದ ಮೇರೆಗೆ ಸೇರಿದ್ದೀವಿ. ನೋಡ್ರಿ, ಈಗ ಒಂದು ಅರವತ್ತೆಪ್ಪತ್ತು ವರ್ಷದ ಹಿಂದೆ ಜನ ಭಾಳ ಆರಾಮಿದ್ದರು. ಯಾವ ಜಡ್ಡು ಕಾಯಿಲೆ ಕಿರಿಕಿರಿ ಇರಲಿಲ್ಲ. ಮತ್ತು ಆಹಾರದಲ್ಲಿ, ಆಹಾರ ಪದಾರ್ಥಗಳಲ್ಲಿ ಅರಿಶಿನ ಪುಡಿ ಹಿಡ್ಕೊಂಡು, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಿಡ್ಕೊಂಡು ಪ್ರತಿಯೊಂದರಲ್ಲೂ ಕೆಮಿಕಲ್ ಅದ ಇವತ್ತು, ಮತ್ತು ಕಲಬೆರಕೆ ಐತಿ. ಆಮೇಲೆ ನೀರಿನೊಳಗೆ ಏನಿರಬೇಕು, ಜೀವಸತ್ವಗಳು ಏನಿರಬೇಕು ಅವು ಇಲ್ಲ ಏನ್ರಿ. ಅಂದ್ರೆ ಏನು, ಇವತ್ತಿನ ದಿವಸ ನಾವು ಆರ್ ಒ ವಾಟರ್ ಅಂತ ಕುಡಿತೀವಿ ಎಲ್ಲರೂ. ಮಷಿನ್ ಇಟ್ಟಿರ್ತಾರೆ ಕೆಲವರು, ಅನುಕೂಲ ಇದ್ದವ್ರು ಮನ್ಯಾಗ. ಸ್ವಲ್ಪ ಅನುಕೂಲ ಕಡಿಮೆ ಇದ್ದವರು ಹೊರಗೆ ಇಪ್ಪತ್ತು ಲೀಟ್ರ್ can ತೊಗೊಂಬರ್ತಾರೆ. ಅವು ಒಳ್ಳೆ ನೀರು ಅಂತ ನಾವು ಕುಡಿತೀವಿ. ಅವು ಶುದ್ಧ ನೀರು, ಸ್ವಚ್ಛವಾದ ನೀರು, ಆದ್ರೆ ಆರೋಗ್ಯಕರ ನೀರಲ್ಲ. ಯಾಕಂದ್ರೆ ಅದ್ರಾಗ ಟಿ ಡಿ ಎಸ್ ಎಷ್ಟು ಇರ್ಬೇಕು ಅಷ್ಟಿರಲ್ಲ, ಅದ್ರಾಗ ಪಿ ಎಚ್ ಎಷ್ಟು ಇರ್ಬೇಕು ಅಷ್ಟಿರಲ್ಲ ಏನ್ರಿ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಇರಂಗಿಲ್ಲ ಅದ್ರಾಗ. ಆಮೇಲೆ ಎಲ್ಲ ಲವಣಾಂಶಗಳು, ಜೀವಸತ್ವಗಳು ಅದ್ರಾಗ ಇರಂಗನೇ ಇಲ್ಲ. ಆದರೆ ಅಲ್ಲೇನು ಕೇದಾರನಾಥ, ಬದ್ರಿನಾಥ ಅಲ್ಲೆಲ್ಲ ನದಿಗಳು ಹರಿತಾವೆ ನೋಡ್ರಿ, ಅಲಕ ಅಲಕನಂದ ಅಂಥೇಳಿ, ಭಾಗೀರಥಿ ಏನ್ರಿ, ಹೌದಲ್ಲ, ಯಮುನೋತ್ರಿ, ಗಂಗೋತ್ರಿ ನದಿಗಳದಾವಲ್ರಿ, ಅಲ್ಲಿ ಬಹಳ ಶುದ್ಧವಾದ ನೀರು ಸಿಗ್ತದೆ ನಿಮಗೆ. ಯಾಕಂದ್ರೆ ಅಲ್ಲಿ ವಸತಿ ಸಂಖ್ಯೆ ಕಡಿಮೆ. ಆಮೇಲೆ ಅಲ್ಲಿ ನದಿಗಳು ಬಹಳ ಆಳದಾಗಿರ್ತಾವೆ, ಭಾಳ ಆಳ ಇರ್ತಾವೆ. ಅಲ್ಲೆಲ್ಲ ಎಮ್ಮಿ, ದನ, ಕತ್ತಿ, ಕುದುರೆ ತೊಗೊಂಡೋಗಿ ತೊಳಿಲಿಕ್ಕೆ ಆಗಲ್ಲ. ನಮ್ಮಲ್ಲಿ ಬಯಲುಸೀಮೆ ಒಳಗೆ ಬಹಳ ನಾವು ಎಲ್ಲನೂ ಮಲಿನ ಮಾಡಿಬಿಟ್ಟಿವಿ. ವಾತಾವರಣ ಕೆಟ್ಟದ, ಹವಾಮಾನ ಕೆಟ್ಟದ, ಸಿಕ್ಕಾಪಟ್ಟಿ ವೈಕಲ್ಯ ಆಗ್ಯಾವು, ಭಾಳ ಸಮಸ್ಯೆಗಳಾಗ್ಯಾವು. ನಾವು ಇವತ್ತು ಯಾಕೆ ಆರೋಗ್ಯದಿಂದ ಇಲ್ಲ ಅಂದ್ರೆ, ಬೆಳಗ್ಗೆ ವಾಕಿಂಗ್ ಮಾಡ್ತೀವಿ, ಮನೆ ಊಟನ ಮಾಡ್ತೀವಿ, ಮನ್ಯಾಗನ ನೀರು ಕುಡಿತೀವಿ, ಶುದ್ಧವಾದ ನೀರು ಕುಡಿತೀವಿ. ಆದರೆ ಆರೋಗ್ಯಕರವಾದ ನೀರನ್ನು ಕುಡಿತಾ ಇಲ್ಲ ನಾವು. ಅದು ಕೂಡ ನಮ್ಮ ಆರೋಗ್ಯ ಕೆಡಲಿಕ್ಕೆ ಕಾರಣ ಆಗ್ಯದ. ಮತ್ತು ಮೇಲಾಗಿ ತಿನ್ನುವ ಆಹಾರ, ಅದಕ್ಕೆಲ್ಲ ಏನು ಮಾಡ್ತಾರೆ, ಮೂಗಿಗೆಲ್ಲ ಅರಿವಿ ಕಟ್ಕೊಂಡು ಹೊಡಿತಾರೆ. ಭಾಳ ಸ್ಟ್ರಾಂಗ್ ಇರ್ತದೆ ಅದು, ಅಷ್ಟು ಅಲ್ಪ ಸ್ವಲ್ಪ ಇರಂಗಿಲ್ಲ. ಆಮೇಲೆ ನಾವೇನು ಮಾಡ್ತೀವಿ, ಗಡಿಬಿಡಿ ಒಳಗೆ ಒಂದು ಸ್ವಲ್ಪ ತೊಳೆದಂಗೆ ಮಾಡಿ ಹೆಣ್ಮಕ್ಳು ಅಡುಗೆ ಮಾಡ್ತಾರೆ, ಬಟ್ ಅದು ಹೋಗಿರಂಗಿಲ್ಲ ಪೂರ. ಅದು ದಿನ ಅಷ್ಟಷ್ಟು ನಮ್ಮ ಬಾಡಿ ಒಳಗೆ ಹೋಗ್ತಾ ಇದೆ. ಆಮೇಲೆ ಪ್ರಿಸರ್ವೇಟಿವ್ ಹಾಕ್ತಾರೆ. ನಾವೆಲ್ಲ ಈ ಕೂಲ್ ಡ್ರಿಂಕ್ಸು ಅದು ಕುಡಿತೀವಲ್ಲ, ದಯವಿಟ್ಟು ಚಿಕ್ಕ ಮಕ್ಕಳಿಗೆ ಕೂಲ್ ಡ್ರಿಂಕ್ಸ್ ಕುಡಿಸ್ಬೇಡ್ರಿ. ಹೊರಗೆ ಅಂಗಡಿ ಒಳಗೆ ಸಿಗ್ತಕ್ಕಂಥ ಯಾವುದೇ ಪದಾರ್ಥ ತಿನ್ನಿಸ್ಬೇಡ್ರಿ. ನಾನು ಹೈದರಾಬಾದ್ಗೆ ಹೋದಾಗ ಒಂದು ಅಂಗಡಿಗೆ ಹೋಗಿದ್ದೆ.
ಯಾರ ಜೊತೆ ಹೋಗಿದ್ದೆ ಅಂದ್ರೆ ಆ ಆ ವಸ್ತುಗಳನ್ನು ಸೇಲ್ ಮಾಡುವಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇಂಜಿನಿಯರಿಂಗ್ ಕಾಲೇಜ್ನಾಗ ಜಾಬ್ ಮಾಡ್ತಿದ್ದ ಹುಡುಗ, ಅವನ ಜೊತೆ ಹೋಗಿದ್ದೆ. ಅಲ್ಲೊಂದು ಒಳ್ಳೆ ಫ್ಯಾಕ್ಟ್ರಿ ಅದು. ಹೆಂಗಂದ್ರೆ ಕ್ಯಾಟಬರಿ ಚಾಕ್ಲೇಟ್ಗೆ ತಾನೇ ಸೇಮ್ ಮಾಡಿರ್ತಾರೆ, ಎಲ್ಲ ಸುಪೀರಿಯರ್ ಪ್ಯಾಕಿಂಗ್ ಇರ್ತದೆ, ಭಾಳ ಮಸ್ತ್ ಇರ್ತಾವೆ, ನೋಡ್ಲಕ್ಕೆ ಭಾಳ ಚಂದ ಇರ್ತದೆ. ಬಟ್ ಅದು ಏನು ಹಾಕಿ ಮಾಡಿರ್ತಾರೋ ದೇವ್ರಿಗೂ ಗೊತ್ತು, ಪರಮಾತ್ಮಗೂ ಗೊತ್ತು. ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇನ್ನೊಬ್ಬರನ್ನ ನಾವು ಬ್ಲೇಮ್ ಮಾಡುವ ಬದಲಿನ ನಾವೇ ಆದಷ್ಟು ಅವುಗಳನ್ನು ಕಂಟ್ರೋಲ್ ಮಾಡಬೇಕು. ನಾವು ತಿನ್ನೋದನ್ನು ಕಂಟ್ರೋಲ್ ಮಾಡಿದರೆ ಮಕ್ಕಳು ಕಂಟ್ರೋಲ್ ಮಾಡ್ತಾರೆ ಆಟೋಮೆಟಿಕ್ಕಾಗಿ. ಆದಷ್ಟು ಮಕ್ಕಳಿಗೆ ಒಳ್ಳೇದು ಕೊಡಬೇಕು, ಬಹಳ ಇಂಪಾರ್ಟೆಂಟ್. ಅವ್ರ ಇಮ್ಯುನಿಟಿ ಪವರ್ ಬಾದಾತಂದ್ರೆ ನೀವು ನಾಳೆ ಏನು ಕೊಟ್ರು ಆರಾಮಾಗೋದಿಲ್ಲ, ಆರಾಮಾಗೋದಿಲ್ಲ, ಬೇಕಾದ ಟ್ರೀಟ್ಮೆಂಟ್ ಕೊಡ್ತೀವಿ. ಆಮೇಲೆ ಇನ್ನೊಂದು ಡಿಫ್ರೆನ್ಸ್ ಹೇಳ್ಬಿಡ್ತೀನಿ ಸಂಕ್ಷಿಪ್ತನಾಗ. ಆರೋಗ್ಯ ಕೆಡಲಿಕ್ಕೆ ಕಾರಣ ಅಂದ್ರೆ ಇವತ್ತಿನ ದಿವಸ ನೀವು ಮನೆ ಊಟ ಮಾಡಿರಿ, ಮನೆ ಮನೆ ನೀರು ಕುಡೀರಿ, ವಾಕಿಂಗ್ ಮಾಡಿರಿ, ಎಲ್ಲ ಮಾಡಿದರೂ ಜಡ್ ತಪ್ತಾ ಇಲ್ಲ. ನಮಗೆ ಮುಂದಿನ ದಿನಮಾನಗಳಲ್ಲಿ ಕಿಡ್ನಿ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ಗ್ಯಾರಂಟಿ ಇಲ್ಲ, ಕ್ಯಾನ್ಸರ್ ಬರಂಗಿಲ್ಲ ಅಂತ ಗ್ಯಾರಂಟಿ ಇಲ್ಲ, ಅಥವಾ ಹಾರ್ಟ್ ಅಟ್ಯಾಕ್ ಆಗಂಗಿಲ್ಲ ಅಂತ ಗ್ಯಾರಂಟಿ ಇಲ್ಲ. ನನಗೆ ಗ್ಯಾರಂಟಿ ಆಗಂಗಿಲ್ಲ ರೀ ಅಂತ ಎದಿಟ್ಟುಕೊಂಡು ಹೇಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಈಗ ಜಿಮ್ಮಿಗೆ ಹೋಗೋರ್ಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನಾನೇನು ಹೇಳ್ತೀನಿ ಅಂದರೆ, ಆರೋಗ್ಯವನ್ನು ಕಾಯ್ಕೊಳ್ಳೋದಂದ್ರೆ ಜಿಮ್ಮಿಗೆ ಹೋಗೋದಲ್ಲ. ಜಿಮ್ಮಿಗೆ ಹೋಗೋದು ಯಾರಿಗೆ? ಚಿಕ್ಕ ವಯಸ್ಸಿರಬೇಕು, ಅವ್ರ ಹಾರ್ಟ್ ಕೂಡ ಸ್ಟ್ರಾಂಗ್ ಇರಬೇಕು, ಅವರು ಎಲ್ಲ ಚೆಕ್ ಮಾಡಿಕೊಂಡು ಹೋಗಬೇಕು ಜಿಮ್ಮಿಗೂ ಕೂಡ. ಏನ್ರಿ ಅದಕ್ಕೆ walking is the king of the health ಅಂತ ಹೇಳ್ಯಾರ. ವಾಕಿಂಗ್ ಮಾಡೋದು ಭಾಳ ಒಳ್ಳೆಯದು. ಮತ್ತು ಇನ್ನೊಂದು ಸಂಕ್ಷಿಪ್ತನಾಗ ನಿಮಗೆ ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ಈಗ ಎರಡು ರೀತಿ ಆರಾಮಾಗೋ ಪದ್ಧತಿ ಅದಾವೆ. ಒಂದು, ನಾವು ದವಾಖಾನೆಗೆ ತೋರಿಸ್ತೀವಿ, ಟ್ರೀಟ್ಮೆಂಟ್ ತೊಗೊತೀವಿ, ಅಲೋಪತಿಕ್ ಟ್ರೀಟ್ಮೆಂಟ್ ಅಂತ ಐತೆ, ಭಾಳ ಅದಾವ್ರಿ, ಹೋಮಿಯೋಪತಿಕ್ ಅಂತ ಐತೆ, ಆಮೇಲೆ ಸಿದ್ಧ, ಯುನಾನಿ, ಹಿಂಗೆ ಬೇರೆ ಬೇರೆ ಒಂದು ಹತ್ತು ಹದಿನೈದು ಟ್ರೀಟ್ಮೆಂಟುಗಳು ಅದಾವೆ. ಆದ್ರೆ ಈಗ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ನಾವೆಲ್ಲ ಏನು ಮಾಡ್ತಿದ್ವಪ್ಪ ಅಂತಂದ ಕೂಡಲೇ, ಸ್ವಲ್ಪ ಹೀಟ್ ಆಗ್ಯದ ಅಂದ ಕೂಡಲೇ ಜೀರಿಗೆ ತಿನ್ನು ಆರಾಮಾಗತ್ತಂತಿದ್ರು. ಹಾಂ, ಆಮೇಲೆ ಇದೇ ಈ ಇಂಥದ ಮನೆಯೊಳಗೆ ಇರ್ತಕ್ಕಂಥ ಪದಾರ್ಥಗಳನ್ನು ತಿಂದು ಆರಾಮಾಕಿದ್ರು ಅವರು. ಯಾಕೆ ಆರಾಮಾಗ್ತಿದ್ರು ಅಂದ್ರೆ ಅವರಿಗೆ ಯಾವ ಮೆಡಿಸಿನ್ ಅವಶ್ಯಕತೆ ಇರಲಿಲ್ಲ. ಏನೋ ಒಂಚೂರು ಹವಾಮಾನ ಬದಲೇ ಆದಾಗ ತಡ್ಕೊಳ್ಳೋ ಶಕ್ತಿ ಇತ್ತು ಅವ್ರಿಗೆ, ಇಮ್ಯುನಿಟಿ ಪವರ್ ಭಾಳ ಇತ್ತು. ಸ್ವಲ್ಪ ಆದ್ರೆ ಏನಾಗ್ತಿದ್ದಿಲ್ಲ, ಜಾಸ್ತಿ ಪ್ರಾಬ್ಲಮ್ ಆದಾಗ ಒಂಚೂರು ಏನಾರ ನೆಗಡಿ, ಕೆಮ್ಮು, ಕಫ ಬಂದರೆ ಬೆಳ್ಳುಳ್ಳಿ ತಿನ್ನು ಅಂತ ಹೇಳ್ತಿದ್ರು, ಆರಾಮಾಗಿಬಿಡ್ತಿತ್ತು ಅಷ್ಟಕ್ಕೆ. ಬೆಳ್ಳುಳ್ಳಿ ಕೂಡ ಪ್ಯೂರ್ ಇಲ್ಲ. ಹೀಗಾಗಿ ನಾವು ಭಾಳ ಸಮಸ್ಯೆಗೆ ಒಳ ಒಳಗಾಗ್ತಾ ಇದ್ದೀವಿ. ಈಗ ನೋಡ್ರಿ, ಎರಡು ಸಮಸ್ಯೆ ಅದು. ಒಂದೇನಂದ್ರೆ, ಈಗ ನಾವು ಅಲೋಪತಿಕ್ ಟ್ರೀಟ್ಮೆಂಟು ಕೊಡಲೇಬೇಕು, ತುರ್ತು ಚಿಕಿತ್ಸೆಗೆ ನಾವು ದವಾಖಾನೆಗೆ ಹೋಗಲೇಬೇಕು, ಇದು ಅನಿವಾರ್ಯ ತುರ್ತು ಚಿಕಿತ್ಸೆಗೋಸ್ಕರ. ಈಗ ಮಗುವಿಗೆ ಉಸಿರಾಟನ ಬಂದಾಗಿಬಿಟ್ಟದು ಈ ತಂಪು ಹವಾಕಂದ್ರೆ ನಾವು ದವಾಖಾನೆಗೆ ಕರ್ಕೊಂಡು ಹೋಗ್ಬೇಕು. ಅವಾಗೆಲ್ಲ ನಾವು ಅವರಿಗೆ ಜೀರಿಗೆ ಕೊಟ್ಟೆ, ಬೆಳ್ಳುಳ್ಳಿ ಕೊಟ್ಟೆ, ಅದ ತಕ್ಷಣ ಆರಾಮ ಆಗೋ ಚಾನ್ಸಸ್ ಇರಂಗಿಲ್ಲ. ಅದಕ್ಕೆ ಅಲ್ಲಿ ಆ ಸಂದರ್ಭದಲ್ಲಿ ನಾವು ಡಾಕ್ಟರ್ ಕಡೆ ಹೋಗಲೇಬೇಕು. ಅಂಥ ಒಂದು ಸಮಸ್ಯೆಗೆ ನಾವು ಒಳಗಾಗ್ತೀವಿ. ನಮ್ಮ ಬಾಡಿ ಭಾಳ ಮಜಾ ಅದ ಇದು, ಅಂತಿದ್ದದನ್ನು ಯಾವುದನ್ನು ಸ್ವೀಕಾರ ಮಾಡಲ್ಲ ಇದು ನಮ್ಮ ಬಾಡಿ. ಏನ್ರಿ ಬಾಡಿ ಹೆಂಗದಪ್ಪ ಅಂದ್ರೆ, ನಮ್ಮ ಬಾಡಿನ ಒಬ್ಬ ಒಳ್ಳೆ ದೊಡ್ಡ ಡಾಕ್ಟರ್ ಅದು. ಎಲ್ಲ ಸಮಸ್ಯೆನೂ ಬಗೆಹರಿಸುವಂಥ ಶಕ್ತಿ ಈ ಬಾಡಿಗೆ ಐತೆ. ಬಟ್ ನಾವು ಬಾಡಿಗೆ ಏನು ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ, ಅದು ತಪ್ಪು ನಮ್ಮದು. ಅದಕ್ಕೋಸ್ಕರ ಅದೇನು ಮಾಡ್ತದೆ, ಕೆಲವು ಸಾರಿ ಕೈ ಎತ್ತಿಬಿಡ್ತದೆ.
ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದ್ರೆ, ಅಲೋಪತಿಕ್ ಟ್ರೀಟ್ಮೆಂಟು ಅವಶ್ಯ ಇದ್ದಾಗ, ತುರ್ತಿದ್ದಾಗ ತಗೊಳ್ಳೇಬೇಕು. ಬಟ್ ಅದಕ್ಕೆ ನಾವು ಪೂರ್ತಿ ಸಂ ನಾವು ಅದ್ರ ಮೇಲೆ ಪೂರ್ತಿ ಡಿಪೆಂಡ್ ಆಗಬಾರ್ದು. ಬೇರೆ ವ್ಯವಸ್ ವ್ಯವಸ್ಥೆ ಮಾಡ್ಕೋಬೇಕು ನಾವು. ಏನಂತಂದ್ರೆ, ಉದಾಹರಣೆಗೆ ಈಗ ನಾವು ಅಲೋಪತಿಕ್ ಆಗಲಿ ಬೇರೆ ಸಿದ್ಧ ಯುನಾನಿ ಹೋಮಿಯೋಪತಿಕ್ ಏನದಾವಲ್ಲ ಅವೆಲ್ಲ ತಗೊಳ್ಳೋದ್ರಿಂದ ಅವೆಲ್ಲ ಏನು ಕೆಲಸ ಮಾಡ್ತಾವ ಅಂದ್ರೆ ನಮ್ಮ ಕಾಯಿಲೆಗಳ ಮೇಲೆ ಕೆಲಸ ಮಾಡ್ತಾವೆ. ಅವೆಲ್ಲ ನಮ್ಮ ಕಾಯಿಲೆಗಳ ಮೇಲೆ, ಡಿಸೀಸ್ ಮೇಲೆ ಕೆಲಸ ಮಾಡ್ತಾವೆ. ಈಗ ಉದಾಹರಣೆಗೆ ಈಗ ಕಿಡ್ನಿ ಪ್ರಾಬ್ಲಮ್ ಇದ್ದಾವಾಗ ಏನು ಟ್ಯಾಬ್ಲೆಟ್ಸು ಮೆಡಿಸಿನ್ನು ಕೊಡ್ತಾರೆ, ಹಾರ್ಟ್ ಪ್ರಾಬ್ಲಮ್ ಇದ್ದಾವಾಗ ಅದನ್ನು ಕೊಟ್ಟರೆ ನಡೆಯಂಗಿಲ್ಲ. ಅವನಿಗೆ ಅಲ್ಲೇ ಹಾರ್ಟ್ ಪ್ರಾಬ್ಲಮ್ದು ಬೇರೆನೇ ಸಪ್ರೇಟಾಗಿ ಕೊಡಬೇಕಾಗತ್ತೆ. ಆದರೆ ನೀವು ಮನೆಯೊಳಗೆ ಈಗ ಹಳೆ ಮಂದಿಯೆಲ್ಲ ಆರಾಮಿದ್ರು. ಯಾಕೆ ಆರಾಮಿದ್ರು ಅಂದ್ರೆ ಅವರು ಬಿಸಿ ಬಿಸಿ ರೊಟ್ಟಿ ಚಪಾತಿ ತಿಂತಿದ್ರು, ಒಳ್ಳೆ ಕಾಯಿಪಲ್ಯ ತಪ್ಪಲ ಪಲ್ಯ ತಿಂತಿದ್ರು, ಆಮೇಲೆ ಒಳ್ಳೆ ನೀರು ಕುಡಿತಿದ್ರು. ಹೀಗಾಗಿ ಅವ್ರಿಗೆ ಯಾವ ಸಮಸ್ಯೆನೂ ಇರಲಿಲ್ಲ. ಅವ್ರೇನು ಈಗ ನಾ ಈಗ ಒಂದು ರೊಟ್ಟಿ ಹಾರ್ಟಿಗೆ, ಒಂದು ರೊಟ್ಟಿ ಕಿಡ್ನಿಗೆ, ಒಂದು ರೊಟ್ಟಿ ಮೆದುಳಿಗೆ ಅಂತ ತಿನ್ನಲ್ಲ ನಾವು. ತಿನ್ನೋದು ಅದೇ ರೊಟ್ಟಿ, ಅದು ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಅದರಲ್ಲಿ ಜೀವಸತ್ವಗಳು ಅದಾವು, ಅದ್ರಾಗ ಔಷಧೀಯ ಗುಣಗಳದಾವು, ಪ್ರತಿಯೊಂದರಲ್ಲಿ ಔಷಧೀಯ ಗುಣಗಳದಾವು, ಅವು ನಮಗೆ ಹೆಲ್ಪ್ ಮಾಡ್ತಾವೆ. ಅದಕ್ಕೆ ನಾವು ಸಾಂಬಾರ್ನಾಗ ಅದ್ರಾಗ ಇದ್ರಾಗ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವಿ ಇವನ್ನೆಲ್ಲ ಯಾಕೆ ಹಾಕ್ತೀವಿ? ಸಾಸ್ವಿ ಹೀಟು, ಜೀರಿಗೆ ತಂಪು, ಎಲ್ಲನೂ ಯೂಸ್ ಮಾಡ್ತೀವಿ ನಾವು. ಪ್ರತಿಯೊಂದು ಆರೋಗ್ಯಕ್ಕೆ ಬೇಕು ನಮಗೆ. ಏನ್ರಿ ಅದೇ ತೆರನಾಗಿ ನಾವು ನಮ್ಮ ಆರೋಗ್ಯವನ್ನು, ನಮ್ಮ ದೇಹವನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಯಾವಾಗಲೂ ಪ್ರಯತ್ನ ಮಾಡಬೇಕು. ಆಗಿನ ಪೂರ್ತಕ ಆರಾಮ ಮಾಡಲಿಕ್ಕೆ ನಮಗೇನು ಬೇಕು ಆ ತುರ್ತು ಚಿಕಿತ್ಸೆಯನ್ನು ತಗೋಬೇಕು ನಾವು. ಬಟ್ ಅದ್ರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟೇಜ್ ಡಿಪೆಂಡ್ ಆಗಬಾರ್ದು ಅನ್ನೋದು ನನ್ನ ವೈಯಕ್ತಿಕ ರಿಕ್ವೆಸ್ಟ್. ಅದು ಉಳಿದದ್ದು ನಿಮಗೆ ಬಿಟ್ಟದ್ದು, ನಾವು ಯಾವ ಒತ್ತಾಯವನ್ನು ಯಾರಿಗೂ ಮಾಡಲಿಕ್ಕೆ ಬರಲ್ಲ. ಇನ್ನು ನಮ್ಮ ನಮ್ಮ ಪ್ರೊಡಕ್ಟ್ಗಳು, ನಮ್ಮದು ಡಿ ಎಕ್ಸ್ ಎನ್ ಅಂತ ತಿಳ್ಕೊಂಡು ಕಂಪನಿ, ಇದು ಮಲೇಷಿಯಾ ಕಂಪನಿ. ಇದು ನೋಡ್ರಿ, ಅದರ ಸಿ ಇ ಒ ಅವರು ಡಾಕ್ಟರ್ ಲಿಮ್ ಸಿಓಜಿನ್ ಅಂತ ತಿಳ್ಕೊಂಡು ಅವರು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಿಂದ ತೊಂಬತ್ತ್ಮೂರರವರೆಗೆ ಪರ್ಯಾಯ ಚಿಕಿತ್ಸಾ ವ್ಯವಸ್ಥೆ ಅನ್ನುವಂಥ ಒಂದು ಸಬ್ಜೆಕ್ಟ್ ಮ್ಯಾಗ ಸ್ಟಡಿ ಮಾಡಿದರು. ಅವಾಗ ಅವರು ಒಂದು ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ತಿಳ್ಕೊಂಡು ಕಂಡುಹಿಡಿದ್ರು. ಆ ಗ್ಯಾನೋಡರ್ಮಾ ಲುಸಿಡಿಯಂ ಅನ್ನುವಂಥದ್ದು ಎಂಥ ಅದ್ಭುತವಾಗೈತಪ್ಪ ಅಂತಂದ್ರೆ, ರಾಮ ಹನುಮಂತಗೆ ಹೋಗಿ ಸಂಜೀವಿನಿ ತಗೊಂಬ ಅಂತ ಹೇಳ್ತಾನೆ. ಆ ಬೆಟ್ಟಕ್ಕೆ ಹೋಗು, ಬೆಟ್ಟಕ್ಕೆ ಹೋಗಂತ ನಾವು ಬಯಲ್ಸೀಮಿಗೆ ಹೋಗಂತ ಹೇಳಿಲ್ಲ, ಅದು ಬಯಲ್ಸೀಮೆ ಒಳಗೆ ಸಿಗಲ್ಲ. ಬೆಟ್ಟಕ್ಕೆ ಹೋಗು, ಆ ಬೆಟ್ಟದೊಳಗೆ ಸಂಜೀವಿನಿಯನ್ನು ತಗೊಂಡು ಬಾ ಅಂತ ಹೇಳ್ತಾನೆ. ಈ ಸಂಜೀವಿನಿ ತಗೊಂಡು ಬಾ ಅಂತ ಹೇಳ್ತಾನೆ. ಅವನಿಗೆ ಹನುಮಂತ ಹುಡುಕಾಡ್ತಾನೆ ಬೆಟ್ಟದಾಗ, ಸುಲಭವಾಗಿ ಸಿಗಂಗಿಲ್ಲ. ಯಾಕಂದ್ರೆ ಇದು ಕೂಡ ಸುಲಭವಾಗಿ ಸಿಗಂಗಿಲ್ಲ. ಅದಕ್ಕೆ ಗೊತ್ತಾಗೋದಿಲ್ಲ, ಬೆಟ್ಟನ ಹೊತ್ಕೊಂಡು ಬಂದ ಅಂತ ನೀವು ಕತೆ ಕೇಳ್ತೀರಿ, ಎಲ್ಲರೂ ಕೇಳ್ತಿರಲ್ಲ. ಸಂಜೀವಿನಿ ಅಂದ್ರೆ ಸಾಯುವ ಮನುಷ್ಯನನ್ನು ಉಳಿಸುವಂಥದ್ದು ಅಂತ ಅರ್ಥ. ಅಂದ್ರೆ ಇದು ನಾಲ್ಕು ನೂರು ಔಷಧೀಯ ಗುಣಗಳದಾವ್ರಿ ಇದ್ರಾಗ. It has four hundred elements of medicine. ಇದು ಇದನ್ನು ನಾವು ನಮ್ಮ ಡಾಕ್ಟರ್ ಲಿಮ್ ಸಿಓಜಿನವರು ಸಂಶೋಧನೆ ಮಾಡಿ ಇದನ್ನು ಕಂಡುಹಿಡಿದ್ರು. ಇದನ್ನು ಅವರು ಮೀನುಗಳ ಮೇಲೆ, ಬೇರೆ ಬೇರೆ ಪ್ರಾಣಿಗಳ ಮೇಲೆ ಮೊದಲೆಲ್ಲ ಪ್ರಯೋಗ ಮಾಡಿ ಮಾಡಿ ಸಾವು ತಾವು ತಗೊಂಡು ತಮ್ಮ ಮನೆಯೊಳಗೆ ಎಲ್ಲರಿಗೂ ಕೊಟ್ಟು ಎಲ್ಲ ಮಾಡಿ ಎಂಬತ್ತ್ಮೂರರಿಂದ ತೊಂಬತ್ಮೂರರವರೆಗೆ ಸರಿಯಾದ ಅಧ್ಯಯನವನ್ನು ಮಾಡಿ ಅದ್ಭುತವಾದದ್ದನ್ನು ಕಂಡುಹಿಡಿದ್ರು ಅವರು.
ಏನ್ರಿ ಇದು ನಮ್ಮ ಟೀ ಒಳಗದ, ನಮ್ಮ ಕಾಫಿ ಒಳಗದ, ನಮ್ಮ ಪ್ರತಿಯೊಂದು ಚಿಕ್ಕ ಮಕ್ಕಳಿಗೆ ಕೋಕೋಜಿ ಅಂತ ಐತೆ ನಮ್ಮದು. ಇವೆಲ್ಲ ನೀವು ಏನು ಮಾಡ್ತೀರಿ, ಬೇರೆ ಬೇರೆ ಕೊಡ್ತೀರಿ, ನಾವು ಹೆಸರು ಹೇಳೋದು ಬೇಡ.
ಬೋರ್ ಬೋರ್ವಿಟಾ
ನಾವು ನೀವು ಕೊಡ್ತೀರಿ, ಯಾವ್ದಾರು ಒಂದು ಕೊಡ್ತೀರಿ, ಒಟ್ಟು ಟಿ ವ್ಯಾಗ ಬರ್ತದೆ, ಯಾವ್ದು ಟಿ ವ್ಯಾಗ ಜಾಸ್ತಿ ಬರ್ತದೆ ಅದನ್ನು ಕೊಡ್ತೀವಿ ನಾವು. ಏನ್ರಿ ಆದ್ರೆ ಅವರು ಪ್ರಚಾರ ಮಾಡ್ತಾರೆ. ನೀವು ಪ್ರಚಾರ ಮಾಡಿದ್ದನ್ನು ತಗೊಂಡ್ರೆ ಒಳ್ಳೇದಾಗುತ್ತೋ ಅಥವಾ ನಿಜವಾಗ್ಲೂ ಅದು ಒಳ್ಳೇದಿದ್ರೆ ಒಳ್ಳೇದಾಗುತ್ತೋ ಅನ್ನೋದನ್ನು ನೀವೇ ತೀರ್ಮಾನ ಮಾಡಬೇಕು. ಯಾರಿಗೆ ನಾವು ಫೋರ್ಸ್ ಮಾಡಕ್ಕೆ ಬರಲ್ಲ. ನಮ್ಮ ಕೋಕೋಜಿಯನ್ನು ಕೊಟ್ಟು ನೋಡಿ ನೀವು, ನಮ್ಮ ಕೋಕೋಜಿಯನ್ನು ಒಂದು ಒಂದು ತಿಂಗಳು ಎರಡು ತಿಂಗಳು ನಮ್ಮ ಹುಡುಗರಿಗೆ ಕೊಟ್ಟು ನೋಡ್ರಿ, ಏನು ಡಿಫ್ರೆನ್ಸ್ ಬರ್ತದೆ ನೋಡ್ರಿ. ನಮ್ಮ ಪ್ರಾಡಕ್ಟುಗಳು ಹಂಡ್ರೆಡ್ ಪರ್ಸೆಂಟೇಜ್ ಜೆನ್ಯೂನ್ ಇರ್ತಾವು, ಆರ್ಗ್ಯಾನಿಕ್ ಇರ್ತಾವು, ಹೈಜೆನಿಕ್ ಇರ್ತಾವು, ಭಾಳ ಅಂದ್ರೆ ಭಾಳ ಉಪಯುಕ್ತ ಇರ್ತಾವೆ, ಯಾವ ಕಲಬೆರಕೆನೂ ಇರಲ್ಲ. ಅದಕ್ಕೆ ಸ್ಪೆಷಲ್ಲಾಗಿ ಅವ್ರು ತಯಾರು ಮಾಡ್ತಾರೆ. ನಮ್ಮ ಪ್ರಾಡಕ್ಟ್ಗಳು ಏನು ಮಾಡ್ತಾವೆ ಕೆಲಸ ಅಂತ ಕೇಳಿದ್ರೆ, ಅಂಗಾಲಿಂದ ನೆತ್ತಿವರೆಗೂ ನಮ್ಮ ದೇಹವನ್ನು ಆರೋಗ್ಯವಾಗಿರ್ತಾವೆ, ಸ್ಕ್ಯಾನ್ ಮಾಡ್ತಾವೆ.
ಸ್ಕ್ಯಾನ್
ಸ್ಕ್ಯಾನ್ ಮಾಡಿ ಬಾಡಿ ಒಳಗೆ ಏನಾರ ದೋಷಗಳಿದ್ವು ಅಂದ್ರೆ, ಈಗ ನೀವು ಸ್ಕ್ಯಾನಿಂಗ್ ಮಷಿನ್ನಾಗ ಸ್ಕ್ಯಾನ್ ಮಾಡ್ತಾರೆ ನೋಡ್ರಿ, ಹೋಲ್ ಬಾಡಿ ಸ್ಕ್ಯಾನಿಂಗ್ ಮಾಡ್ತಾರಲ್ಲ, ಒಂದು ಮಷಿನ್ನಾಗ ಹಿಂಗೆ ಒಳಗೆ ಒಯ್ತಾರೆ. ಆದ್ರೆ ನಮ್ಮ ಈ ಆರ್ ಜಿ ಅಂತ ಐತಲ್ಲ, ಇದನ್ನ ಹೇಳಿದ್ದಲ್ರಿ, ಇದರಿಂದ ಎರಡು ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಾರೆ, ಜೊತೆಗೆ ಇದನ್ನು ಬೇರೆ ಎಲ್ಲದ್ರಾಗೂ ಮಿಕ್ಸ್ ಮಾಡ್ತಾರೆ. ಇದರಲ್ಲಿ ನಾಲ್ಕುನೂರು ಔಷಧೀಯ ಗುಣಗಳದಾವು. ಇದು ನಮ್ಮ ಬಾಡಿ ಒಳಗೆ ಋಷಿ ಜ್ಞಾನ ಅಂತ ಐತ್ರಿ, ಅದರ ನಮ್ಮ ಬಾಡಿ ಒಳಗೆ ಹೋಯ್ತಂದ್ರೆ ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡ್ತದೆ. ಬರೀ ಸ್ಕ್ಯಾನಿಂಗ್ ಅಷ್ಟ ಮಾಡಲ್ಲ, ಒಳಗಿರ್ತಕ್ಕಂಥ ಟಾಕ್ಸಿನ್ಗಳನ್ನು, ಬೇಡವಾದ ವಸ್ತುಗಳನ್ನು, ವಿಷವಸ್ತುಗಳನ್ನು ನಿಧಾನವಾಗಿ ತೆಗೆದು ಹೊರಗೆ ಹಾಕ್ತದೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ, ನಿಮ್ಮ ದೇಹ ಅವಶ್ಯಕತೆಗಿಂತ ಜಾಸ್ತಿ ವೇಟ್ ಇತ್ತಂದ್ರೆ, ಅಥವಾ ನಿಮಗೆ ಬೇರೆ ಯಾವುದೇ ಆರೋಗ್ಯದ ಸಮಸ್ಯೆಗಳಿದ್ವಪ್ಪ ಅಂತಂದ್ರೆ, ಈಗ ನೋಡ್ರಿ ಕೆಲವ್ರಿಗೆ ಅಸ್ಥಮೆಟಿಕ್ ಪ್ರಾಬ್ಲಮ್ ಇರ್ತದೆ, ಈ ದಿನದಾಗೆಲ್ಲ ಸ್ವಯಂ ಸ್ವಯಂ ಅಂತ ಇರ್ತದೆ ಅವರಿಗೆ. ಇನ್ನು ಕೆಲವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇರ್ತದೆ, ಇನ್ನು ಕೆಲವರಿಗೆ ಕಿಡ್ನಿ ಪ್ರಾಬ್ಲಮ್ ಇರ್ತದೆ, ಡಯಾಲಿಸಿಸ್ ಮಾಡಿಸ್ತಿರ್ತಾರೆ. ಏನ್ರಿ ತುರ್ತು ಚಿಕಿತ್ಸೆ ಏನದ ಅದನ್ನ ತಗೋರಿ, ಬಟ್ ಇದು ಪರ್ಯಾಯ ವ್ಯವಸ್ಥೆ ಇದು. ಇದಕ್ಕೇನಂತಾರಪ್ಪ ಅಂದ್ರೆ ಫುಡ್ ಸಪ್ಲಿಮೆಂಟ್ ಅಂತಾರೆ. This is supplement. Main answer paper ಬೇರೆ ಇರ್ತದೆ, ಅದು ಸಪ್ಲಿಮೆಂಟ್ ಹಚ್ತಾರಲ್ಲ, ಸಪ್ಲಿಮೆಂಟ್ ಆ ಥರ ಇದು. ಮೇನ್ ನೀವು ಏನು ತಗೋತೀರೋ ಏನು ಮಾಡ್ತೀರೋ ಮಾಡ್ರಿ, ನಿಮ್ಮ ಚಿಕಿತ್ಸೆ ತಗೊಳ್ರಿ, ಬೇಡ ಅಂತ ಹೇಳೋದಿಲ್ಲ. ಏನ್ರಿ ಅಲೋಪತಿಕ್ ಚಿಕಿತ್ಸೆ, ತುರ್ತು ಚಿಕಿತ್ಸೆ ಬೇಕೇ ಬೇಕು, ಏನೂ ಮಾಡೋಕ್ಕಾಗಲ್ಲ. ಆದರೆ ಪರ್ಯಾಯ ವ್ಯವಸ್ಥೆ ಇದು. ಅದು ಏನು ಮಾಡ್ತದೆ, ಕಾಯಿಲೆಯನ್ನು ಮಾತ್ರ ಗುಣಮಾನ ಗುಣಪಡಿಸ್ತದೆ, ಬಟ್ ಅದು ಹಂಡ್ರೆಡ್ ಪರ್ಸೆಂಟೇಜ್ ಅಂತ ಗ್ಯಾರಂಟಿ ಇಲ್ಲ. ಈಗ ಉದಾಹರಣೆಗೆ ನೋಡ್ರಿ, ಬಿ ಪಿ, ಶುಗರು, ಥೈರಾಯ್ಡು ಅಂತ ಅದಾವು. All these are not diseases, these are disorders. ನಮ್ಮ ದೇಹದ ಅಸಮತೋಲನ ಅದು, ಕಾಯಿಲೆ ಅಲ್ಲ ಅವು. ಕಾಯಿಲೆ ಆಗಿದ್ರೆ ಚಿಕಿತ್ಸೆ ತಗೊಂಡು ಕೂಡಲೇ ಆರಾಮ ಆಗ್ಬೇಕಾಗಿತ್ತಲ್ರಿ.
ಹೌದಲ್ಲ? ಕಾಯಿಲೆ ಅಂತ ಎದಕ್ಕಂತಾರಂದ್ರೆ ಚಿಕಿತ್ಸೆ ತಗೊಂಡ ತಕ್ಷಣ ಆರಾಮಾಗುತ್ತಲ್ಲ, ಅದಕ್ಕೆ ಕಾಯಿಲೆ ಅಂತಾರೆ. ಈಗ ಜ್ವರ ಬಂದಿದ್ರೆ ಜ್ವರದ ಗುಳಿಗೆ ಕೊಡ್ತಾರೆ. ಜ್ವರ ಕಡಿಮೆ ಆದ ಕೂಡಲೇ ಗುಳಿಗೆ ತೊಗೋಬೇಡ್ರಿ, ಬಂದ್ ಮಾಡ್ರಿ ಅಂತ ಹೇಳ್ತಾರೆ. ಯಾಕೆ ಬಂದ್ ಮಾಡಂತ ಹೇಳ್ತಾರೆ? ಮತ್ತು ಅದನ್ನು ಹಂಗೆ ಕಂಟಿನ್ಯೂ ತೊಗೊಂಡ್ರಿ ಅಂದ್ರೆ ಅದು ತೊಂದರೆ ಆಗ್ತದೆ. ಯಾಕಂದ್ರೆ ಅದು ಡ್ರಗ್ ಅದು. ಅದಕ್ಕೋಸ್ಕರ ನಾವು ತುರ್ತು ಚಿಕಿತ್ಸೆಯನ್ನು ತಗೊಳ್ಳೇಬೇಕು. ಜೊತೆಗೆ ನಾವು ಈ ರೀತಿ ಬೇರೆ ಬೇರೆ ಸು ಫುಡ್ ಸಪ್ಲಿಮೆಂಟ್ಗಳನ್ನು ಅವಶ್ಯವಾಗಿ ತಗೊಳ್ಳೇಬೇಕು. ನಾನು ಹೇಳಿದ್ನಲ್ಲ, ಇದು ಆರ್ ಜಿ ಅಂತಾರೆ, ಇದರ ಕ್ಯಾಪ್ಸಲ್ ಇರ್ತಾವೆ, ಇದು ಪೌಡರು ಬರ್ತದೆ. ಇದನ್ನು ನಾವು ರೆಗ್ಯುಲರ್ ಆಗಿ ತಗೊಳ್ತಾ ಹೋದ್ವಿ ಅಂದರೆ ಹೇಳಿದ್ನಲ್ಲ, ಸ್ಕ್ಯಾನಿಂಗ್ ಮಾಡ್ತದೆ ನಮ್ಮ ಬಾಡಿ. ಇದನ್ನು ನಾವು ಭಾಳ ಅವಶ್ಯಕತೆ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ, ಎಲ್ಲರಿಗೂ ಕೊಡಲ್ಲ. ಮತ್ತು ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ ಕೊಡ್ತೀವಿ ನಾವು. ಏನು ಆಮೇಲೆ ಇದಕ್ಕೆ ಜಿ ಎಲ್ ಅಂತಾರೆ.
ಒಂದು ಹತ್ತು ನಿಮಿಷ ಆಗ್ತದೆ.
ಎದರಿಂದ ಮಾಡಿರ್ತಾರಂದ್ರೆ ಇದ್ರ ಕೆಳಗಡೆ ಏನು ಟೇಲ್ ಅದ ಇದು ಇದು ಇನ್ನೂ ಉದ್ದಿರ್ತದ್ರಿ, ಇದರಿಂದ ಜಿ ಎಲ್ ತಯಾರು ಮಾಡ್ತಾರೆ, ಮೇಲ್ಗಡೆಯಿಂದ ಆರ್ ಜಿ ತಯಾರು ಮಾಡ್ತಾರೆ. ಆಮೇಲೆ ಈಗ ನೋಡ್ರಿ, ಇದು ಸ್ಪಿರುಲಿನಾ ಅಂತ ತಿಳ್ಕೊಂಡು ಈಗ ಬೇರೆ ಬೇರೆ ಜಿ ಇದಕ್ಕೆ ಹೋಗ್ತಿರ್ತಾರೆ ನೋಡ್ರಿ, ಅಂತರಿಕ್ಷಯಾನ ಗಗನಯಾತ್ರಿಗಳು ಇರ್ತಾರಲ್ಲ, ಅವರೆಲ್ಲ ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಸ್ಟೋಗಿ ತೊಗೊಂಡು ಅಲ್ಲಿ ಹೋಗಿ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೆ ಚಪಾತಿ ರೊಟ್ಟಿ ಮಾಡ್ಕೊತ ಕೊಡೋಕ್ಕಾಗಲ್ಲ.
ಅಂತರಿಕ್ಷ
ಸ್ಪಿರುಲಿನಾ ತೊಗೊಂಡು ಹೋಗ್ತಾರೆ ಅವ್ರು. ಈ ಸ್ಪಿರುಲಿನಾ ಏನು ಕೆಲಸ ಮಾಡುತ್ತಪ್ಪ ಅಂದ್ರೆ ನಿಮ್ಮ ಬಾಡಿ ಒಳಗೆ ಹೋಗಿ ನಿಮ್ಮ ರಕ್ತ ಶುದ್ಧೀಕರಣ ಮಾಡ್ತದೆ. ಜೊತೆಗೆ ನಿಮ್ಗೆ ಅವಶ್ಯಕತೆ ಇದ್ರೆ ರಕ್ತ ವೃದ್ಧಿ ಮಾಡ್ತದೆ. ಈಗ ಕೆಲವ್ರಿಗೆ ರಕ್ತ ಹಾಕಿಸ್ಬೇಕಂತ ಹೇಳಿರ್ತಾರೆ ನೋಡ್ರಿ, ಹೆಮೋಗ್ಲೋಬಿನ್ ಗ್ಲೋಬಿನ್ ಭಾಳ ಕಮ್ಮಿ ಇರ್ತದೆ, ಅವ್ರಿಗೆ ಬ್ಲಡ್ ಹಾಕಿಸ್ಬೇಕು ಅಂತ ಹೇಳಿರ್ತಾರಲ್ಲ, ಅಂಥವ್ರಿಗೆ ಇದನ್ನು ನೀವು ನಾವು ಹೇಳಿದಂಗೆ ನಿಧಾನವಾಗಿ ಹೆಚ್ಚು ಮಾಡ್ತಾ ಕೊಟ್ಕೊತ ಹೋದ್ರಿ ಅಂದ್ರೆ ಒಂದು ಮೂರು ತಿಂಗಳದಾಗ ಅವ್ರದೇ ಬ್ಲಡ್ ತಯಾರಾಗುತ್ತೆ. ಹೊರಗಿನ ಬ್ಲಡ್ ಹಾಕ್ಸ್ಕೊಳ್ಳೋಕ್ಕಿಂತಲೂ ಅವ್ರದೇ ಬ್ಲಡ್ ತಯಾರು ಮಾಡ್ಕೊಳ್ಳೋದು ಹೆಚ್ಚು ಸೇಫ್ಟಿ. ಏನ್ರಿ? ಆಮೇಲೆ ಈ ಸ್ಪಿರುಲಿನಾ ಬಹಳ ಅದ್ಭುತವಾಗಿದೆ, ಚಿಕ್ಕ ಮಕ್ಕಳಿಗೂ ಕೊಡ್ಬೋದು. ನಾವು ನಮ್ಮ ಅಗದಿ ಒಂದೊಂದು ಒಂದೊಂದು ವರ್ಷ ಹುಡುಗರಿಗೂ ಕೊಡ್ಬೋದು, ಅವಶ್ಯವಾಗಿ ಕೊಡ್ಬೋದು, ಧಾರಾಳವಾಗಿ ಕೊಡ್ಬೋದು. ಯಾಕಂದ್ರೆ ಇದು ಆಹಾರ. ಈಗ ರೊಟ್ಟಿ ಚಪಾತಿ ತಿನ್ನಿಸ್ತಿರಲ್ರಿ ಹುಡುಗರಿಗೆ, ಹಾಗೆ ಇದು ಇದು ಬರೇ ಆಹಾರ ಅಲ್ಲ, ಇದು ಇದು ಪೂರ್ಣ ಆಹಾರ. ಏನ್ರಿ? ನೀವು ಬರೇ ಇದ್ರಾಗ ಮೂರು ಸ್ಪಿರುಲಿನ ತಗೊಂಡ್ರಿ ಅಂದ್ರೆ, ಮೂರ ಸ್ಪಿರುಲಿನ ತಗೊಂಡ್ರಿ ಅಂದ್ರೆ ನಮ್ಮ ಇದ್ರ ಡಾಕ್ಟರ್ ರತ್ನ ವಸುಪಾಲ್ ಅಂತ ತಿಳ್ಕೊಂಡು ಅವರು ಮೊಟ್ಟ ಮೊದಲಿಗೆ ಇಂಡಿಯಾಕ್ಕೆ ತೊಗೊಂಡ್ಬಂದವ್ರು. ಅವ್ರು ಹೇಳ್ತಾರೆ ಮೂರೇ ಮೂರು ಸ್ಪಿರುಲಿನ ತೊಗೊಂಡ್ರಿ ಅಂದ್ರೆ ಒಂದು ಕೆ ಜಿ ಫ್ರೂಟ್ಸ್ ತಿಂದಂಗೆ. ಅರ್ಥ ಆಯ್ತಿಲ್ಲ? ಒಂದು ಕೆ ಜಿ ಫ್ರೂಟ್ಸ್ ತಿಂದಂಗೆ.
ಮೂರು ಟ್ಯಾಬ್ಲೆಟ್ಸ್.
ಒಳ್ಳೆ ಕ್ಯಾಪ್ಸೂಲು ಬರ್ತಾವೆ, ಟ್ಯಾಬ್ಲೆಟ್ಸು ಬರ್ತಾವ್ರಿ ಇದ್ರಾಗ.
ಬರೀ ಬರೀ ಮೂರು ಮೂರು ಕ್ಯಾಪ್ಸೂಲ್ ತೊಗೊಂಡ್ರೆ ಅಷ್ಟು ಪ್ರೋಟೀನ್
ಯಾಕೆ ಹಂಗೆ ಮಾಡಿರ್ತಾರೆ ಅಂತಂದ್ರೆ ನಿಮಗೆ ಈಸಿಯಾಗಿ ಕನ್ಸ್ಯೂಮ್ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು. ಆಮೇಲೆ ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ ಕೊಡ್ತೀವಿ ನೋಡಿ. ಇದನ್ನು ತೊಗೊಂಡ ನಂತರ ನಾವು ಮೂರು ತಿಂಗಳು ಟೈಮ್ ಕೊಡ್ತೀವಿ. ಮೂರು ತಿಂಗಳು ನಾವು ಹೇಳ್ದಂಗೆ ತೊಗೋಬೇಕು. ನೀವು ತೊಗೊಂಡ ನಂತರ ನಿಮಗೆ ಏನೇನು ಡಿಫ್ರೆನ್ಸ್ ಅನಿಸ್ಲಿಲ್ಲ, ನನಗೇನು ಲಾಭ ಅನಿಸ್ಲಿಲ್ಲ ಅಂದ್ರೆ ಅದೆಲ್ಲ ದುಡ್ಡು ವಾಪಸ್ ಕೊಡ್ತೀವಿ ನಾವು. ಬೇಕಾದ್ರೆ ನಾವೆಲ್ಲರೂ ಬರಿಸ್ಕೋಬೋದು, ಇಲ್ಲ ನಿಮ್ಮ ವಿಡಿಯೋದಾಗ ನಾವು ಮಾತಾಡಿದ್ದನ್ನು ನೀವು ರೆಕಾರ್ಡ್ ಮಾಡಿ ಇಟ್ಕೋಬೋದು. ಆಮೇಲೆ ಈಗ ನೋಡಿರಿ, ಇದಕ್ಕೆ ಹೆಲ್ದಿ ಬೋನ್ಸ್ ಅಂತಾರೆ ಇದಕ್ಕೆ. ಈಗ ನಮ್ಮ ಚಿಕ್ಕಮ್ಮವರು ಇವರು ಇವ್ರು ನಮ್ಮ ಅಂಕಲು ಆಗ್ಬೇಕು, ನಮ್ಮ ಫ್ರೆಂಡು ಆಗಬೇಕು. ಇವರು ನಮ್ಮ ಚಿಕ್ಕಮ್ಮವರು. ಇವರಿಗೆ ಕೆಳಗೆ ಕೂಡ್ಲಾಕ್ ಬರ್ತಿದ್ದಿಲ್ಲ.
ಏನ್ರಿ, ಈಗ ಕೆಳಗೆ ಕೂಡ್ತಾರೆ. ಆಮೇಲೆ ಮೊಣಕಾಲು ಭಾಳ ಹಿಡ್ಕೊಂಡಿದ್ದು ಅದೆಲ್ಲ ಕಡಿಮೆ ಆಗ್ಯಾವ. ಆಮೇಲೆ ಶುಗರು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗ್ಯದ ಅವರು. ಹಿಂಗೆ ಅಂದ್ರೆ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಐತಿ. ಇದು ದೇಹದ ಮೇಲೆ ಕೆಲಸ ಮಾಡುತ್ತೆ, ಹೋಲ್ ಬಾಡಿಯನ್ನು ಕರೆಕ್ಟ್ ಆಗಿರ್ತದೆ. ನಮ್ಮ ಬಾಡಿ ಒಳಗೆ ಮೂವತ್ತಾರು ಲಕ್ಷ ಕೋಟಿ, ನಮ್ಮ ದೇಹದೊಳಗೆ ಮೂವತ್ತಾರು ಲಕ್ಷ ಕೋಟಿ ಆ, ಜೀವಕೋಶಗಳದಾವ್ರಿ. ಏನಾರ ಡೌಟ್ಸ್ ಇದ್ರೆ ಕೇಳಿ.